ಸರ್, padayatre 4ನೇ ದಿವಸ ಇವತ್ತು 3ನೇ ತಾರೀಕಿನಿಂದ ಪ್ರಾರಂಭವಾಗಿ 10ನೇ ಕೊನೆಗೊಳ್ಳುತ್ತದೆ. ಈ padayatre ಭಾಗವಹಿಸಲಿಕ್ಕೆ ಒಂದು ಬಹಳ ಖುಷಿ ಆಗ್ತಾ ಇದೆ. ಯಾಕೆ ಖುಷಿ ಆಗ್ತಾ ಇದೆ ಅಂದರೆ, ಈ ಭ್ರಷ್ಟ ಕಾಂಗ್ರೆಸ್ ಸರ್ಕಾರವನ್ನ ಕಿತ್ತೆಗೆಸಬೇಕು ಅನ್ನುವಂಥ ವಿಚಾರ ಇದೆ. ಅದರಲ್ಲಿ ಬಹಳ ಮುಖ್ಯವಾಗಿ ದಲಿತರಿಗೆ ಸಂಬಂಧಪಟ್ಟಂತಹ ಹಣಗಳನ್ನು ತಿಂದಂಥ ಸರ್ಕಾರ, ಇವತ್ತು ದಲಿತರ ಅಭಿವೃದ್ಧಿಗಾಗಿರುವಂತಹ ಹಣವನ್ನು ತಿಂದಂಥ ಸರ್ಕಾರದ ವಿರುದ್ಧ ಇಡೀ ರಾಜ್ಯದಲ್ಲಿ ಇವತ್ತು ಸಂಚಲನ ಮೂಡಾಗಿದೆ. ವಿಜೇಂದ್ರ ಅವರ ನೇತೃತ್ವದಲ್ಲಿ ದೊಡ್ಡ ಪ್ರಮಾಣದಲ್ಲಿ padayatre ನಡೀತಾ ಇದೆ. ದಿನಕ್ಕೆ 25,000ಕ್ಕಿಂತ ಹೆಚ್ಚು ಕಾರ್ಯಕರ್ತರು ಈ ಪಾದಯಾತ್ರೆಯಲ್ಲಿ ಭಾಗವಹಿಸ್ತಾ ಇದ್ದಾರೆ. ನಾವು ಮುಗಿಯೋದ್ರೊಳಗೆ ಮಾನ್ಯ ಸಿದ್ದರಾಮಯ್ಯವರು ರಾಜೀನಾಮೆ ಕೊಡ್ತಾರನ್ನೋಂಥ ವಿಶ್ವಾಸ ನನಗಿದೆ.
ಸರ್, ಏನು ಬಿಜೆಪಿ ಸರ್ಕಾರದಲ್ಲಿ ಆಗಿರುವಂಥ ಹಗರಣವನ್ನು ಬಯಲ್ಗೆಳಿತೀವಿ ಅಂತ DK Shivakumar ಜನ ಆಂದೋಲನ ಕಾರ್ಯಕ್ರಮ ಮಾಡ್ಕೊತಿದ್ದಾರೆ.
DK Shivakumar ಜನ ಆಂದೋಲನ ಕಾರ್ಯಕ್ರಮ ಮಾಡ್ತಾ ಇಲ್ಲ. DK Shivakumar ಅವರು ಮೆಸೇಜ್ ಕೊಡ್ತಾ ಇದ್ದಾರೆ, ಏನು ಇವತ್ತು ಸಿದ್ದರಾಮಯ್ಯನ ವಿರುದ್ಧ ಹೋರಾಟವನ್ನು ಮಾಡ್ತಾ ಇದೆ ಬಿಜೆಪಿ, ಅದಕ್ಕೆ ನೀವೆಲ್ಲರೂ ಹೋಗ್ಬೇಕು ಅನ್ನೋಂಥ ಮೆಸೇಜ್ ಅನ್ನು ಕೊಟ್ಕೊಂಡು ಹೋಗ್ತಾ ಇದ್ದಾರೆ ಅವರು.
ಓಕೆ, ಸೊ ಈ padayatre ಸಕ್ಸಸ್ ಆಗುತ್ತೆ ಅಂತೀರಾ?
ಖಂಡಿತವಾಗಿ ಸಕ್ಸಸ್ ಆಗುತ್ತೆ ಸರ್.
ಸೊ ಏನು ಕಾಂಗ್ರೆಸ್ ಪಕ್ಷ?
ಕಾಂಗ್ರೆಸ್ ಬಗ್ಗೆ ಸಂದೇಶ ಒಂದೇ, ಸಿದ್ದರಾಮಯ್ಯ ರಾಜೀನಾಮೆ ಕೊಡಬೇಕು, ದಲಿತರ ಹಣ ತಿಂದಂಥದ್ದೆಲ್ಲ ಹಣವನ್ನು ವಾಪಸ್ ಕೊಡಬೇಕು.
ಇವತ್ತು 4 ದಿವಸ ಏನೇ padayatre ನಡೀತಾ ಇದೆ, 100ಕ್ಕೆ 100% ಸಿದ್ದರಾಮಯ್ಯ ರಾಜೀನಾಮೆ ಕೊಡೋದ್ರಾಗೇನು ಅನುಮಾನ ಇಲ್ಲ. ಯಾಕೆ ಅಂದರೆ ಸಿದ್ದರಾಮಯ್ಯರಿಗೆ ಗೊತ್ತಿದೆ, ದಿನನಿತ್ಯ ನೋಡುವಂಥ ಸಿದ್ದರಾಮಯ್ಯ ಅಲ್ಲ, ಇವತ್ತು ಮಖದಲ್ಲೇ ಗೊತ್ತಾಗ್ತಾ ಇದೆ ಕಳ್ತನ ಮಾಡಿದ್ದಾರೆ ಅಂತ. ಅದಿರಲಿ, ಸ್ಟೇಟ್ಮೆಂಟ್ ಕೊಡೋದಿರಲಿ, ಅದಾಯ್ತು. ದಲಿತರು, ಇಂಥ ದಲಿತರು ದುಡ್ಡು ತಿಂದು ಇವತ್ತು ಏನಿವತ್ತು ಆಂಧ್ರದಲ್ಲಿ ಎಲೆಕ್ಷನ್ ಮಾಡಬೇಕಾ? ಸಿದ್ದರಾಮಯ್ಯ ಎಷ್ಟು ವೈಟ್ ಅಂತ ಎಲ್ಲರಿಗೂ ಹೇಳ್ಕೊಂತಿದ್ರು. ಇವತ್ತು ಅವರ ಮುಖಚಾರಿ ಹೊರಗೆ ಬಂದಿದೆ, ಕಪ್ಪು ಚಿಕ್ಕೆ ಬಿದ್ದಿದೆ. ದಯಮಾಡಿ ಏನು ಇವತ್ತು ರಾಜ್ಯಪಾಲರು ಏನು ಹೇಳಿದ್ದಾರೆ ಆ ರೀತಿ ಅವರು ಒಂದು ಒಳ್ಳೆ ರೀತಿಯಲ್ಲಿ ರಾಜೀನಾಮೆ ಕೊಟ್ಟು ಹೊರಗಿಳಿದ್ರೆ ಸಿದ್ದರಾಮಯ್ಯ ಒಳ್ಳೆಯದು. ಕಾಂಗ್ರೆಸ್ ಸರ್ಕಾರ ಸದ್ಯದಲ್ಲಿ ಪತನ ಆಗೋದ್ರೊಳಗೆ ದೂರ ಇಲ್ಲ. ಈ ರೀತಿ ಭ್ರಷ್ಟಾಚಾರದಲ್ಲಿ ಕಾಂಗ್ರೆಸ್ ಮೊದಲ ಕೈ. ಯಾಕೆ ಅಂದರೆ ಕೇಂದ್ರ ಸರ್ಕಾರದಲ್ಲಿ ಇದ್ದಂಥ ಟೈಮಲ್ಲೂ ಸಹ ಭೂಮಿ, ಆಕಾಶ, ನೀರು ಅಡಿಯಿಂದ ಸಮೇತನೂ ಇವತ್ತು ಹಗರಣದಲ್ಲಿ ಮುಳುಗಿತ್ತು. ಅದರಲ್ಲಿ ಈ ರಾಜ್ಯದಲ್ಲಿ ಜನ ಹೋಗ್ಲಿ ಏನೋ ಒಂದು ಗ್ಯಾರಂಟಿಗೋಸ್ಕರ ಕೊಟ್ಟಿದ್ರು. ಆ ಗ್ಯಾರಂಟಿನ ಕೊಟ್ಟಿರೋದಕ್ಕೆ ಏನೂ ಸಿಕ್ತಿಲ್ಲ ಅಂತ ಲಾಸ್ಟಿಗೆ ಭೂಮಿನ ಕಬಳಿಕೆ, ಆಮೇಲೆ ದಲಿತರ ದುಡ್ಡು ಕಬಳಿಕೆ. ಯಾವುದೇ ಕಾರಣಕ್ಕೂ ಕಾಂಗ್ರೆಸ್ಸು ರಾಜೀನಾಮೆ ಕೊಡೋದು ಸತ್ಯ. ಮುಂದಿನ ದಿನಗಳಲ್ಲಿ ಕಾಂಗ್ರೆಸ್ ಅವರು ಝೀರೋ ಆಗೋದ್ರೊಳಗೆ ಏನು ವ್ಯತ್ಯಾಸ ಇಲ್ಲ. ದಿನೇಶ್ ಶಿವಮೊಗ್ಗ, BJP ನಗರ ಸೆಕ್ರೆಟರಿ.